ಇನ್ನ ತುಂಬಾ ಜನರ ಪ್ರಶ್ನೆ ಆಗಿತ್ತು, ಎಲ್ಲಿ ನಮ್ಮ ಭೀಮಾ, ಕಾಡಾನೆ ಭೀಮಾ ಎಲ್ಲಿದ್ದಾನೆ, ಹೇಗಿದ್ದಾನೆ, ಯಾವ ಒಂದು ಜಾಗದಲ್ಲಿದ್ದಾನೆ ಅಂತ. ಆತ ಕಂಪ್ಲೀಟ್ ಆಗಿ ಕಾಡಿನಲ್ಲಿ ಅಡಗಿದ್ದ, ಭೂಗತವಾಗಿದ್ದ. ಅಂದ್ರೆ ಎಲ್ಲೂ ಕೂಡ ಕಾಣಿಸ್ತಾ ಇರ್ಲಿಲ್ಲ. ಆಚ್ಕೋಡ್ನಲ್ಲಿ ಆಸುಪಾಸು, ಅಂದ್ರೆ ಆಲೂರು ಭಾಗದ ಆಚ್ಕೋಡ್ನಲ್ಲಿ ಅಂತ ಬರುತ್ತೆ. ಸೊ ಅಲ್ಲಿ ಆಸುಪಾಸು ಆಚೆ ಕಡೆ ಬರ್ತಾ ಇದ್ದ, ಮತ್ತೆ ವಾಪಸ್ ಕಾಡಿಗೆ ಹೊರಟೋಗ್ತಾ ಇದ್ದ. ಅಕ್ಕಪಕ್ಕ ಆ, ಮೇವು ಸಿಗೋದು, ಮೇವನ್ನ ತಿಂತಾ ಇದ್ದ. ಸೊ ಆದ್ರೆ ಈಗ ಒಂದು ಪ್ರಮುಖವಾದಂತ ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇದು ನೋಡ್ತಾ ಇರ್ಬೋದು N H seventy five highway. ಇದನ್ನ ದಾಟಿದ್ರೆ ಆಲೂರು ಭಾಗ ಬರುತ್ತೆ. ಸೊ ಈ ಕಡೆ ದಾಟಿದ್ರೆ ನಿಮ್ಗೆ ಸಕಲೇಶ್ಪುರ ಭಾಗ ಬರುತ್ತೆ. ಸೊ ಈ ಒಂದು N H highway seventy five ಇತ್ತಲ್ಲ, ಇದನ್ನ ದಾಟಿಯೇ ವಾಪಸ್ಸು ಬಂದಿದ್ದಾನೆ ಅಂತ ಈಗ ಮೆಸೇಜ್ ಬಂದಿರುವಂತದ್ದು Wild Bheema. ಹೌದು, Wild Bheema ಈ ಒಂದು ರಸ್ತೆನ ದಾಟಿದ್ದಾನೆ. ಫೈಟ್ ಆದ ಬಳಿಕ ಅಂದ್ರೆ ಸುಮಾರು ಹತ್ತು ದಿವಸದ ಹಿಂದೆ ಈ ಒಂದು ರಸ್ತೆನ ದಾಟಿ ಆಲೂರು ಭಾಗಕ್ಕೆ ಹೋಗಿ ಆಚಗೋಡ್ನಹಳ್ಳಿ ಅಂತ ಬರುತ್ತೆ. ನಂತರದಲ್ಲಿ ಅಲ್ಲೇ ಒಂದು ಅಬ್ನ ಕಾಡು ಅಂತ ಬರುತ್ತೆ. ಸೊ ಅಲ್ಲಿದ್ದಂತ Wild Bheema ಇದೀಗ ವಾಪಸ್ಸು ಸಕಲೇಶ್ಪುರ ರೇಂಜ್ಗೆ ಬರ್ತಾ ಇದ್ದಾನೆ. ವಾಪಸ್ ಬಿಕ್ಕೋಡ್ಗೆ ಬರುವಂತ ಸಾಧ್ಯತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಏನ್ ಮಾಡ್ತಾನೆ ಅಂತ. ಬಟ್ ಈಗ ಸದ್ಯಕ್ಕೆ ಇಲ್ಲಿ ಮಟ್ಸಾಗರ ಅಂತ ಇದೆ, ಈ ಒಂದು ಎನ್ ಎಚ್ ಸೆವೆಂಟಿ ಫೈವ್ ಬರುವಂತದ್ದು ಕಿರಿಕ್ ಪಾರ್ಟಿ. ನೀವು ವಿಕ್ರಮ್ ಗೌಡ್ರು ಹೇಳಿದಂತ ಒಂದು ಮಾತುಗಳನ್ನೆಲ್ಲ ಕೇಳಿರ್ತೀರ ಲಾಸ್ಟ್ ವಿಡಿಯೋದಲ್ಲಿ. ಸೊ ಅದೇ ಒಂದು ಆ ಕಿರಿಕ್ ಪಾರ್ಟಿ ಕ್ಯಾಂಟೀನ್ ಈ ಒಂದು ಭಾಗ ನೋಡಿ, ಇಲ್ಲಿಂದ ದಾಟಿ ಈಗ ಸಕಲೇಶ್ಪುರ ವಲಯಕ್ಕೆ ಬಂದಿರುವಂತದ್ದು. ಸೊ ಹೊಸೂರ್ ಎಸ್ಟೇಟ್ ಆಗಿರ್ಬೋದು. ಸೊ ಈ ಒಂದು ಭಾಗದಲ್ಲಿ ಈಗ ಸದ್ಯಕ್ಕೆ ಅಲಸುಲಿಗೆ ಭೀಮಾ ಇರುವಂತದ್ದು. ಭೀಮಾ ಈಗ ವಾಪಸ್ ರೋಡ್ ದಾಟಿದಾನೆ, ರೋಡ್ ದಾಟಾಗಿದೆ ನಿನ್ನೆನೆ. ಭೀಮನನ್ನ ಆ, ತುಂಬಾ ಜನ ಕೂಡ ಇಷ್ಟಪಡ್ತಾರೆ, ತುಂಬಾ ಜನ ಕೇಳ್ತಾ ಇರ್ತಾರೆ ಹೆಲ್ತ್ ಅಪ್ಡೇಟ್ ಏನಾಯ್ತು, ಹೇಗಿದ್ದಾನೆ ಅಂತ. ಅದೇ ರೀತಿ ಈಗ ವಾಪಸ್ಸು ಭೀಮಾ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದ್ದಾನೆ. ಇಷ್ಟು ದಿವಸ ಕಾಡಿನಲ್ಲೇ ಇರ್ತಿದ್ದ ಭೀಮಾ ಸದ್ಯಕ್ಕೆ ಹುಷಾರಾಗಿದ್ದಾನೆ, ಕ್ಷೇಮವಾಗಿದ್ದಾನೆ, ಚೇತರಿಸ್ಕೊಂಡಿದ್ದಾನೆ ಅಂತ ಹೇಳಕ್ಕೆ ಬಹಳನೇ ಖುಷಿ ಆಗುತ್ತೆ. ವಿಕ್ರಮ್ ಗೌಡರು ಸಹ ಇದೇ ಮಾತುಗಳನ್ನ ಹೇಳ್ತಾ ಬಂದಿದ್ರು. ಮತ್ತೆ ಅವರ ಒಂದು ಲಾಸ್ಟ್ ವಿಡಿಯೋಸ್ ಗಳನ್ನೆಲ್ಲ ನೋಡಿದ್ರೆ ಗೊತ್ತೇ ಇರುತ್ತೆ, ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಭೀಮಾ ಎಲ್ಲಿದ್ದಾನೆ, ಎಲ್ಲಿಗೆ ಹೋಗಿದ್ದಾನೆ, ಅಥವಾ ಭೂಗತವಾಗಿದ್ದ ಅಂದ್ರೆ ಕಾಡಿನಲ್ಲಿ ಅಡ್ಗೆ ಕೂತಿದ್ದ ಎನ್ನುವಂತ ಒಂದು ವಿಚಾರವನ್ನೆಲ್ಲ ಪ್ರಸ್ತಾಪ ಮಾಡಿದ್ರು. ಅದೇ ರೀತಿ ಈಗ ಮಾಹಿತಿಯ ಪ್ರಕಾರ ಆ ಹೈವೇನ ದಾಟಿ ವಾಪಸ್ ಸಕಲೇಶ್ಪುರ ರೇಂಜ್ಗೆ ಭೀಮಾ ಬಂದಿರುವಂತದ್ದು. ಹೌದು, ಕಾಡಾನೆ ಭೀಮಾ ಈಗ ಶೇಕಡ ಎಪ್ಪತ್ತೆಂಬತ್ತರಷ್ಟು ಆರೋಗ್ಯವಾಗಿದ್ದಾನೆ, ಸುಧಾರಿಸ್ಕೊಂಡಿದ್ದಾನೆ. ಆತ ತನ್ನ ಪಾಡಿಗೆ ಓಡಾಡ್ಕೊಂಡು ಆರಾಮಾಗಿದ್ದಾನೆ ಅಂತ ಹೇಳ್ಬೋದು. ಗಾಯವಾಸಿ ಮಾಡ್ಕೊಳ್ಳುವುದೇ ಪ್ರಕೃತಿಯ ಒಂದು ನಿಯಮ. ನಿಯಮದಂತೆ ಯಾವ ರೀತಿ ಗಾಯವಾಸಿ ಮಾಡ್ಕೊಳ್ತಾರೆ ಅಂತ ಎಲ್ಲರೂ ಕೂಡ ಕೆಲವೊಂದಿಷ್ಟು ವಿಡಿಯೋಸ್ ಗಳನ್ನ ನೋಡಿರ್ತೀರಾ. ಗಾಯ ಆದಂತಹ ಜಾಗಕ್ಕೆ ಕೆಸರಾಗಿರ್ಬೋದು, ನೀರನ್ನ ಹಾಕೊಳ್ಳೋದು, ಮಣ್ಣು ಹಾಕೊಳ್ಳೋದು, ಈ ರೀತಿ ಮಾಡಿ ಮಾಡಿ ಗಾಯವನ್ನ ವಾಸಿ ಮಾಡ್ಕೊಂಡಿದ್ದಾನೆ Wild Bheema. ನಿಮ್ಗೂ ಕೂಡ Wild Bheema ಇಷ್ಟನಾ? ವೈಲ್ಡ್ ಭೀಮನ ಅನೇಕ ಅಭಿಮಾನಿಗಳು ಸೊ ಹೇಗಿದ್ದಾನೆ Wild Bheema ಅಂತೆಲ್ಲ ಕೇಳ್ತಾನೆ ಇರ್ತಾರೆ. ಸೊ ಅಂತವ್ರಿಗೆಲ್ಲ ಒಂದು ಒಳ್ಳೆ ಪ್ರಮುಖ ಅಪ್ಡೇಟ್ ಇದು. ಭೀಮಾ ಆರೋಗ್ಯವಾಗಿದ್ದಾನೆ. ಜೊತೆಗೆ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆ ಏನು ದಾಟೋಗಿದ್ದ ಸುಮಾರೊಂದು ಹತ್ತು ದಿವಸಗಳ ಹಿಂದೆ, ಆಲೂರು ರೇಂಜ್ಗೆ ಹೋಗಿದ್ದ. ಅದೇ ರೀತಿ ಈಗ ವಾಪಸ್ಸು ಆಲೂರು ರೇಂಜ್ ನ ಬಿಟ್ಟು, ಅಂದ್ರೆ ಆಚಗೋಡ್ನಹಳ್ಳಿ ಭಾಗ ಪಕ್ಕದಲ್ಲೇ ಒಂದು ಕಾಡೆಲ್ಲ ಬರುತ್ತೆ. ಸೊ ಅದನ್ನ ಬಿಟ್ಟು ಈಗ ವಾಪಸ್ಸು ಎನ್ ಎಚ್ ರೋಡ್ ಅನ್ನ ದಾಟಿ, ಅದು ಹೈವೇ ಆಗಿರುತ್ತೆ, ಅದನ್ನ ದಾಟಿ ಈಗ ವಾಪಸ್ಸು ಸಕಲೇಶ್ಪುರ ರೇಂಜ್ಗೆ ಬಂದಿದ್ದಾನೆ. ಅಲಸೂಲಿಗೆ ಆಗಿರ್ಬೋದು. ಸೊ ಇನ್ನೂ ಸ್ವಲ್ಪ ಮುಂದಕ್ಕೆ ಬಂದ್ರೆ ಹರೇಹಳ್ಳಿ ರೇಂಜ್ ಸಿಗುತ್ತೆ. ಹರೇಹಳ್ಳಿಗೆ ಬರುವಂತ ಚಾನ್ಸಸ್ ಸಹ ಇದೆ, ನೋಡ್ಬೇಕು. Wild Bheema ಮತ್ತೊಮ್ಮೆ ಏನಾದ್ರು ಸೈಟ್ ಆಗ್ತಾನ, ಕಾಣ ಸಿಗ್ತಾನ ಅಂತ. ಇದರಲ್ಲಿ ಸುತ್ತಮುತ್ತಲಿನ ಕಾಫಿ ಎಸ್ಟೇಟ್ನವ್ರಿಗೆ, ಕೂಲಿ ಕಾರ್ಮಿಕರಿಗೆ ಅರಣ್ಯ ಸಿಬ್ಬಂದಿಯವರು ಮೆಸೇಜ್ ಅನ್ನ ತಲುಪಿಸ್ತಾ ಇರ್ತಾರೆ. ಸೊ ಈ ಕಡೆ ಭಾಗದಲ್ಲಿ ಕಾಡಾನೆಗಳಿದಾವೆ, ಇನ್ನ ಗುಂಪಿದ್ರೆ ಗುಂಪಿನ ಬಗ್ಗೆ ಕೂಡ ಮೆಸೇಜ್ ಅಲರ್ಟ್ ಅನ್ನ ಕೊಡ್ತಾರೆ. ಕೂಲಿ ಕಾರ್ಮಿಕರು ಎಚ್ಚರದಿಂದ ಓಡಾಡಬೇಕು ಮತ್ತೆ ಕೆಲಸವನ್ನ ಮಾಡಬೇಕು, ಮತ್ತೆ ವಾಹನ ಸವಾರರಿಗೂ ಕೂಡ ಮೆಸೇಜ್ ಅನ್ನ ಕೊಡ್ತಾ ಇರ್ತಾರೆ. ಇ ಟಿ ಎಫ್ ಸಿಬ್ಬಂದಿ ವರ್ಗದವರು ಅಲ್ಲೇ ಗಾಡಿಲಿ ತಿರುಗಾಡ್ತಾ ಕಂಪ್ಲೀಟ್ ಆಗಿ ಮೆಸೇಜ್ ಅನ್ನ ಸಹ ಪಾಸ್ ಮಾಡ್ತಿರ್ತಾರೆ.